Hi friends, ನಾನಿವಾಗ ಮನೆಯಲ್ಲಿ ಮಸಾಲೆ ವಡೆ ಮಾಡ್ತಾಯಿದ್ದೇನೆ. ಮಸಾಲೆ ವಡೆಗೆ ಕಡಲೆಬೇಳೆನ ನಾನು ಒಂದು ಗ್ಲಾಸ್ ಆಗುವಷ್ಟು, ಅಂದರೆ ಒಂದು 200 ಗ್ರಾಮ್ ಆಗುವಷ್ಟು ಕಡಲೆಬೇಳೆನ ಒಂದು 4 ಗಂಟೆ ನೆನೆ ಹಾಕಿದ್ದೇನೆ. ಆಮೇಲೆ ನೀವು ಚೆನ್ನಾಗಿ ಅದನ್ನು ತೊಳೆದುಬಿಟ್ಟು ಈ ಥರ ಸ್ವಲ್ಪ ನೈಸು ಅಲ್ಲ, ತರಿ ತರಿನೂ ಅಲ್ಲ, ಈ ಥರ ರುಬ್ಕೋಬೇಕು. ಮಿಕ್ಸಿಲಿ ಈ ಥರ ರುಬ್ಕೊಳ್ಳಿ. ಆಮೇಲೆ ಒಂದು 3 ಆಗುವಷ್ಟು ಬೆಳ್ಳುಳ್ಳಿನ, ಆಮೇಲೆ ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ, 1 ಇಂಚು ಶುಂಠಿನ ಈ ಥರ ತರಿ ತರಿಯಾಗಿ ರುಬ್ಕೊಂಡಿದ್ದೇನೆ. ಆಮೇಲೆ ಕರಿಬೇವು ಒಂದು 10-12 ಕರಿಬೇವನ್ನ ಚಿಕ್ಕದಾಗಿ ಹೆಚ್ಕೊಂಡಿದ್ದೇನೆ. ಒಂದು ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಹೆಚ್ಕೊಂಡಿದ್ದೇನೆ. ಆಮೇಲೆ ಒಂದು ಮೀಡಿಯಮ್ ಸೈಜಿದು 2 ಈರುಳ್ಳಿ ಚಿಕ್ಕದಾಗಿ ಹೆಚ್ಕೊಂಡಿದ್ದೇನೆ. ಈ ಕಡಲೆಬೇಳೆನ ನೈಸಾಗಿ ರುಬ್ಬಿರೋದು, ಆಮೇಲೆ ಈ ಈರುಳ್ಳಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು, ಕೊತ್ತಂಬರಿ ಸೊಪ್ಪು, ಆಮೇಲೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿಬಿಟ್ಟು, ನೀವು ಎಷ್ಟು ಹಾಕ್ತೀರ ನಿಮ್ಮ ರುಚಿಗೆ ತಕ್ಕಷ್ಟು ನೋಡ್ಕೊಳ್ಳಿ. ಅಷ್ಟನ್ನು ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಈ ಥರ ಕಲಿಸ್ಕೊತಾ ಇದ್ದೀನಿ. ಇದು ಸಿಂಪಲಾಗಿದೆ, ತುಂಬ ಬೇಗ ಆಗುತ್ತೆ. ಸಿಂಪಲಾಗಿ ಮಾಡುವ ಮಸಾಲೆ ವಡೆ ಇದು. ಉಪ್ಪು ನೋಡ್ಕೊಳ್ಳಿ, ಇಷ್ಟು ಮಾಡಿದ್ರೆ ಸಾಕು. ಆಮೇಲೆ ಒಂದಿಷ್ಟಿಷ್ಟು ದಪ್ಪದ್ದು ಉಂಡೆ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಗ್ಯಾಸ್ ಹಚ್ಚಿಬಿಟ್ಟು ನಾನು ಮನೆಯಲ್ಲಿ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡೋದು. ನೀವು ಯಾವ ಎಣ್ಣೆ ಬೇಕಿದ್ರೂ ಯೂಸ್ ಮಾಡ್ಬೋದು, ಗೋಲ್ಡ್ ವಿನ್ನರು ಯಾವ್ದು ಬೇಕಿದ್ರೂ ಯೂಸ್ ಮಾಡ್ಕೊಳ್ಳಿ. ಎಣ್ಣೆನ ಹಾಕ್ತಾಯಿದ್ದೇನೆ ನೋಡಿ. ಎಣ್ಣೆ ಕಾಯ್ತಾ ಇದೆ. ಇವಾಗ ಸ್ವಲ್ಪ ನೀರಿಟ್ಕೋಬೇಕು ಕೈಯಲ್ಲಿ, ಸ್ವಲ್ಪ ಹಿಂಗೆ ಅದ್ಕೊಳ್ಳೋಕ್ಕೆ. ಇದನ್ನು ನೋಡಿ, ಇಷ್ಟೇ ಮಾಡಿದ್ರೆ ಸಾಕು. ಕೈ ಹಚ್ಚೆಲ್ಲ ಬರೋದು ಬೇಡ, ಇಷ್ಟೇ ಮಾಡಿದ್ರೆ ಸಾಕು. ಎಣ್ಣೆ ಕಾಯ್ತಾ ಇದೆ ನೋಡಿ. ಈ ಥರ ಪ್ರೆಸ್ ಮಾಡ್ಕೋಬೇಕು, ಇಷ್ಟೇ ನೋಡಿ.
ಸ್ವಲ್ಪ ಹಾಕಿ ನೋಡಿ, ಈ ಥರ ಕಾದಿದೆ ನೋಡಿ. ಒಂದೊಂದಾಗಿ ಬಿಡ್ತಾ ಇದ್ದೇನೆ. ನೋಡಿ. ನೋಡಿ ಫ್ರೆಂಡ್ಸ್, ಇದು ನಿಧಾನವಾಗಿ ಕಾಯ್ತಾ ಇದೆ ನೋಡಿ. ಎಷ್ಟು ಈಸಿಯಾಗಿದೆ ಅಂದರೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು 10 ನಿಮಿಷದೊಳಗಡೆ ಆಗುತ್ತೆ ನೋಡಿ. ಇದನ್ನು ಒಂದು ಸರಿ ತೆಗೆದ್ಬಿಟ್ಟು ಇನ್ನೊಂದು ಸರಿನೂ ಹಾಕ್ಬೋದು ನೋಡಿ. ಇವಾಗ ಒಂದು ಸರಿ ತೆಗಿತೇನೆ, ಆಮೇಲೆ ಎರಡನೇ ಸರಿ ಕಾಯಿಸ್ಕೊಳ್ಳೋಣ ಅದನ್ನೇ. ಆವಾಗ ಚೆನ್ನಾಗಿ ಕಾಯುತ್ತೆ. ನಾನು ಜೋರಾಗೆ ಇಟ್ಕೊಂಡಿದ್ದೇನೆ, ಅದು ಒಳಗಡೆ ಕಾಯಲ್ಲಲ್ವಾ. ಆಮೇಲೆ ಮತ್ತೆ ಎರಡನೇ ಸರಿ ಹಾಕೋಣ, ಆವಾಗ ಚೆನ್ನಾಗಿರುತ್ತೆ. ಒಂದು 2 ನಿಮಿಷ ಆದಮೇಲೆ ಮತ್ತೆ ಹಾಕ್ತೇನೆ. ತುಂಬ ಚೆನ್ನಾಗಾಗಿ ಬರುತ್ತೆ ಕಲರು.
ಇದು ಗೋಲ್ಡ್ ಕಲರ್ ಬರಬೇಕು. ಎರಡನೇ ಸರಿ ಹಾಕೋಣ ನಾವು, ಆವಾಗ ಚೆನ್ನಾಗಿ ಬರುತ್ತೆ. ಎಲ್ಲ ಒಂದೇ ಸೈಜ್ಗೆ ಒಂದೇ ಕಲರ್ ಬರುತ್ತೆ. ಒಂದೆರಡು ನಿಮಿಷ ಈ ಥರ ಮಾಡಿ. ಒಂದ್ಸರಿ ಫ್ರೈ ಮಾಡಿಕೊಂಡು ಈ ಥರ ಎತ್ತಿ ಇಡಿ. ಇದಕ್ಕೆ ಸಬ್ಬಕ್ಕಿ ಸೊಪ್ಪು ಹಾಕ್ತಾರೆ, ಆದರೆ ನಾನು ಸಬ್ಬಸಿಗೆ ಸೊಪ್ಪು ಹಾಕಿಲ್ಲ. ಸಬ್ಬಸಿಗೆ ಸೊಪ್ಪು ಸ್ವಲ್ಪ ಹಾಕ್ಬೋದು, ಮಸಾಲೆ ಚೆನ್ನಾಗಿ ಸ್ಮೆಲ್ ಬರಬೇಕಂದ್ರೆ. ಇದು ನೋಡಿ, ಫಸ್ಟು ಫ್ರೈ ಮಾಡ್ಕೊಂಡಿದ್ದೀನಲ್ವ, ಅದನ್ನ ಎರಡನೇ ಸರಿ ಹಾಕ್ತೀರಾ, ಅವಾಗ ತುಂಬ ಚೆನ್ನಾಗಾಗುತ್ತೆ. ಕಲರ್ ನೋಡಿ ಚೆನ್ನಾಗಿ ಬರುತ್ತೆ, ಗೋಲ್ಡ್ ಕಲರು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ. ಇವಾಗ ಒಳಗಡೆ ಬೇಯಬೇಕಲ್ವಾ, ಅದಕ್ಕೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಗೋಲ್ಡ್ ಕಲರ್ ಬಂತು. ಬೇಗ 10 ನಿಮಿಷದಲ್ಲಿ ಎಲ್ಲ ರೆಡಿ ಮಾಡಿಕೊಂಡ್ರೆ 10 ನಿಮಿಷದಲ್ಲಿ ಎಲ್ಲ ವೇಳೆ ನೆನೆ ಹಾಕಿಟ್ಟಿರಿ, ಬೇಗ ಮಾಡ್ಬೋದು. ಊಟದ ಜೊತೆಗೂ ಚೆನ್ನಾಗಿರುತ್ತೆ. ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ನಾನು, ಒಣಮೆಣ್ಸಿನ್ಕಾಯಿ ಮಾತ್ರ ಹಾಕಿರೋದು. ಕೆಲವರು ಹಸಿಮೆಣ್ಸಿನ್ಕಾಯಿ ಹಾಕ್ತಾರೆ, ಆದರೆ ತುಂಬ ಹೊಟ್ಟೆ ಎಲ್ಲ ನೋವು ಬಂದಂಗೆ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತಲ್ವಾ, ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದು. ಇದು ಚೆನ್ನಾಗಿರುತ್ತೆ ಟೇಸ್ಟ್ ನೋಡಿ. ತೆಂಗಿನಕಾಯಿ ಹೋಳುನು ಚಿಕ್ಕ ಚಿಕ್ಕದಾಗಿ, ತೆಂಗಿನಕಾಯಿ ಹೋಳುನು ಚಿಕ್ಕ ಚಿಕ್ಕದಾಗಿ ಬಾಯಿಗೆ ಸಿಗ್ಬೇಕಂದ್ರೆ ಹಾಕ್ಬೋದು. ನಾನು ಅದೆಲ್ಲ ಏನೂ ಹಾಕಿಲ್ಲ ನೋಡಿ, ಒಂದೇ ಕಲರ್ ಬಂದಿದೆ. ಸ್ವಲ್ಪ ಮಾಡಿದೆ ನಾನು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಆಯಿತು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೇನೆ. ಇವಾಗ ಉಲ್ಟ ಮುಚ್ಚಿ ಹಾಕಿ.
ಅದು ಎರಡು ಸರಿ ಫ್ರೈ ಮಾಡೋದ್ರಿಂದ ಚೆನ್ನಾಗಿ ಒಳಗಡೆ ಬೆಂದಿರುತ್ತೆ. ಇಲ್ಲ ಅಂದರೆ ಒಂದೇ ಸರಿ ನಾವು ದೊಡ್ಡ ಉರಿಯಲ್ಲಿ ಇಟ್ಬಿಟ್ರೆ ಒಳಗಡೆ ಬೆಂದಿರಲ್ಲ. ಕಡಲೆಬೇಳೆ ಮಸಾಲೆ ವಡೆ ನೋಡಿ ಎಷ್ಟು ಬೇಗ ಆಯಿತು. ಒಂದು 14ರಿಂದ 15ರವರೆಗೆ ಆಗಿದೆ. ಒಂದು 200 ಗ್ರಾಮ್ ಆಗೋಷ್ಟು ಹಾಕಿರೋದು, 14 ಇದೆ ಸಾಕು. ಇದೊಂದು 3-4 ಜನರಿಗೆ ತಿನ್ಬೋದು. ಬಿಸಿ ಬಿಸಿ ಮಸಾಲೆ ವಡೆ ರೆಡಿ. ನೋಡಿ, ಊಟದ ಜೊತೆನೂ ತಿನ್ಬೋದು, ಹಾಗೆ ತಿನ್ಬೋದು. Thank you.